ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ ಯಾರು ಮರಣವನ್ನು ಹೊಂದಿದ್ರೆ ಹನ್ನೊಂದನೇ ದಿವಸಕ್ಕೆ ಅವರ ಕಾರ್ಯಕ್ರಮವನ್ನು ಮರ್ಬಿಡ್ತೀವಿ ಹೀಗೆ ಮಹಾತ್ಮ ಗಾಂಧೀಜಿಯವರು ಈ ವೀರ ಆ ಮರಣವನ್ನು ಹೊಂದಿದ್ರು ಅಲ್ವಾ ಹಾಗೆ ಬಸವಣ್ಣನೂರು ಹನ್ನೆರಡನೇ ಶತಮಾನದಲ್ಲಿ ಲಿಂಗೈಕ್ಯರಾದರು ಹಕ್ಕು ಮಹಾದೇವಿಯವರಾದರು ನಾಡಪ್ರಭು ಕೆಂಪೇಗೌಡರಾದರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾದರು ಎಲ್ಲ ಮಹನೀಯರ ಆ ಜಯಂತಿಯನ್ನು ನಾವು ನೆನೆಸ್ಕೊಂಡು ಅವರ ಆದರ್ಶಗಳನ್ನ ಇವತ್ತು ಸಹ ನಾವು ಮೈಗೂಡಿಸಿಕೊಂಡು ಒಂದೊಂದು ನಾವು ಸ್ಫೂರ್ತಿಯಾಗಿ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊತಾ ಇದ್ದೀವಿ ಅದೇ ರೀತಿಯಲ್ಲಿ ನಮ್ಮ ಪ್ರೇಮ ಕೋತೆರ್ ಮಹಾದೇವರು ಅವರು ಕಳೆದ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ನಾನು ಒಂದು ತಪ್ಪದೆ ಇಪ್ಪತ್ತೈದು ವರ್ಷದಿಂದ ಅವರ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀವಿ ಕೋತೆರ್ ಅವರು ನಮಗೆ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಸೈಜ್ ಬಾಲ ಬಾಲ್ಯದಿಂದ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಂದ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ಸಮಾಜ ಮುಖ್ಯವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು ಒಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರಬೇಕು ಅವರು ಅವರಿಗೆ ಅಪೂರ್ವಕವಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮನೆಯವರು ನಮಗೆಲ್ಲ ವ್ಯವಸ್ಥೆಗಳನ್ನು ಮಾಡಿ ಊಟ ತಿಂಡಿ ವಸತಿ ಸೌಕರ್ಯ ಆರೋಗ್ಯ ಆ ಹಣಕಾಸಿನ ಆಗ್ಬೋದು ಎಲ್ಲಾದರೂ ಇದ್ದಾಗ ನಾವು ಮುಂದೆ ಬೆಳಗ್ಗೆಂದು ರಾತ್ರಿವರೆಗೂ ಸಹ ಏನಾದರೂ ನಿರಂತರವಾಗಿ ಸೇವೆಯನ್ನು ಮಾಡಲು ಸಾಧ್ಯವಾಗ್ತದೆ ಅಲ್ವಾ ಮನೆಯಲ್ಲೇ ಹೆಣ್ಮಕ್ಳು ಯಾಕೆ ಮಾಡೋಕೆ ಹೋದ್ರಿ ಇಲ್ಲಿಯ ಕಾರ್ಯಕ್ರಮ ಮಾಡಕ್ ಅಲ್ಲೇ ಅಲ್ಲ ಬಾಳೆನ್ ತಗೊಂಡು ಕೊಟ್ಟಿರಿ ಮಾಡಿದ್ರಿ ಅಲ್ಲ ಅಲ್ಲೇ ಮಾಡಿರ್ತಾರೆ ಮನೆಯಲ್ಲೇ ಆದಾಗ ಪುರುಷ ಮುಂದೋರಕ್ಕೆ ಸಮಾಜ ಕಟ್ಟಕ್ಕೆ ಆಗುದಿಲ್ಲ ಹಂಗಾಗಿ ಪ್ರತಿಯೊಬ್ಬ ಪುರುಷನ ಖಂಡಿತ ಹಿಂದೆ ಒಬ್ಬ ಏನಾದ್ರು ಒಂದು ಸ್ಫೂರ್ತಿಯಾಗಿರ್ಬೇಕು ಹಾಗೆ ಪ್ರೇಮಾರವರು ಸಹ ನಮ್ಮ ಪೋತೇರು ಮಹಾದೇವರು ಜೊತೆ ಕಳೆದ ಇಪ್ಪತ್ತೈದು ವರ್ಷದಿಂದ ಅವರು ನಿರಂತರವಾಗಿ ಸ್ಫೂರ್ತಿಯಾಗಿದ್ದು ಅವರು ಬೆಳಗ್ಗೆ ಆರು ಗಂಟೆಗೆ ಕೃಷಿ ಮಾಡ್ತಿದ್ದರು ಸಹ ಒಂಬತ್ತು ಗಂಟೆಗೆ ಮಂಡ್ಯಕ್ಕೆ ಬಂದು ಸಂಜೆವರೆಗೆ ನಾನಾ ಕಾರ್ಯಕ್ರಮ ಮಾಡ್ತಾ ಆ ಬೆಳಗ್ಗೆ ಗಾಂಧೀಜಿ ಜಯಂತಿ ಮಾಡೋದು ಬಿಟ್ಟು ಮಧ್ಯಾಹ್ನಕ್ಕೆ ಬಸವಣ್ಣ ಜಯಂತಿ ಮಾಡೋದು ರುದ್ರಾಶ್ರಮ ಮಾಡೋದು ಮಕ್ಕಳಿಗೆ ಒಂದು ಎಲ್ಲ ಸ್ಪರ್ಧಾತ್ಮಕವಾದಂತಹ ಒಂದು ಪರೀಕ್ಷೆಗಳನ್ನು ಒಂದು ಸ್ಪರ್ಧೆಗಳನ್ನು ಕೊಟ್ಟು ಅದರಲ್ಲಿ ಅವರ ಅಂಕಗಳನ್ನು ಕಳಿಸ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಕೋತೆರ್ ಮಹದೇವ್ ಮಾಡ್ತಾರೆ ಹಂಗಾಗಿ ಹಾಗಾಗಿ ಪ್ರೇಮರವರಿಗೆ ಹಾಗೂ ಕೋತೆರ್ ಮಹದೇವರಿಗೆ ನೀವೆಲ್ಲ ಮಾಡಿ ಚಪ್ಪಾನೆ ನೋಡೋದ್ರ ಮುಖಾಂತರ ಅವ್ರು ಪ್ರೋತ್ಸಾಹ ಯಾಕೆ ಅಂದರೆ ಹನಿ ಹನಿ ಕೂಡಿದ್ರೆ ಅಲ್ಲ ಅಂತ ಅಲ್ವಾ ಮನುಷ್ಯ ಸಂಘಜೀವಿ ನಾವು ಬಂದಂಗೆ ನಾಲ್ಕು ಜನ ಇದ್ದು ಆಮೇಲೆ ಆರಾಯ್ತು ಎಂಟು ಆಯಿತು ಹತ್ತು ಆಯಿತು ನಲವತ್ತಾಯ್ತು ಐವತ್ತಾಯ್ತು ಹಿಂಗೆ ಎಷ್ಟು ಸಂಖ್ಯೆ ನಾವೆಲ್ಲ ಸೇರಿಕೊಂಡು ಪ್ರತಿಯೊಬ್ಬ ಮನುಷ್ಯರು ಸಂಘಜೀವಿ ಅಂತ ಒಬ್ಬರೇ ಏನು ಮಾಡೋಕ್ಕೆ ಸಾಧ್ಯವಿಲ್ಲ ಅಲ್ವಾ ನಾಲ್ಕು ಜನ ಸೇರಿದ್ರೆ ಏನಾದರೂ ಮಾಡೋದು ಸಾಧ್ಯ ಆ ನಿಟ್ಟಿನಲ್ಲಿ ಅವರು ಸಹ ಅವರ ಜೀವಿತಾವಧಿಯಲ್ಲಿ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನು ಮಾಡೋದ್ರ ಜೊತೆಗೆ ಮಹಾದೇವರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬಂದರು ಅವತ್ತು ದಿವಸ ಆ ವೇದಿಕೆ ಆಗ್ಬೋದು ನಮ್ಮ ಕನ್ನಡ ಸಂಘಟನೆಗಳು ಕಾರ್ಯಕ್ರಮ ಮಾಡೋ ಸಮಯದಲ್ಲಿ ಅವರು ಸಹ ಭಾಗಿಯಾಗ್ತಾ ಇದ್ರು ಏನಾದರೂ ಮಾಡಿ ನಾನು ಗೊತ್ತಲ್ಲಿಸಬೇಕಂತ ಮಾತನ್ನು ಹೇಳ್ತಾಯಿದ್ರು ಹಂಗಾಗಿ ಅವರಿಗೆ ಭಗವಂತ ಆತ್ಮಹತ್ಯೆ ಶಾಂತಿಯನ್ನು ಕೊಡಲಿ ಅವರ ಪ್ರೋತ್ಸಾಹ ನಮ್ಮಲ್ಲಿ ಎಲ್ಲರಿಗೂ ಇಲ್ಲ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋದರಾಶ್ರವನ್ನು ತಾಯಿದಿರೋ ನೀವು ಜೊತೆಗೆ ಹೇಳೋದು ಬೇಡ ನಿಮ್ಮ ಜೊತೆ ನಾವೆಲ್ಲ ಇರ್ತೀವಿ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ಕೋಬೇಕು ಯಾರೇ ಆದರೂ ಮನುಷ್ಯ ಸಂಘಜೀವಿ ಅಂತೇಳಿ ನಾವು ಆತ್ಮಸ್ಥೈರ್ಯವನ್ನು ಕಳ್ಕೊಬಾರ್ದು ನಾನು ಒಬ್ಬ ಒಳ್ಳೆ ಮಾತಾಡಿದ್ರೆ ಬಸವಣ್ಣವ್ರು ಹೇಳುವಾಗೆ ನುಡಿದರೆ ಮುತ್ತಿನ ಆದದಂತಿರಬೇಕು ನುಡಿದರೆ ಮಾಡಿ ಕೀಪ್ತಿ ಅನ್ನೋ ರೀತಿಯಲ್ಲಿ ನಾವು ಮಾತಾಡಿದ್ರೆ ನುಡಿದ್ರೆ ಅಲ್ವಾ ನಾಲ್ಕು ಜನ ಸರಿ ಸರಿ ಅಂತ ಹೇಳೋ ರೀತಿಯಲ್ಲಿ ಇರಬೇಕು ಅಲ್ವಾ ಧೈರ್ಯ ಧರ್ಮದ ಲಿಂಗ ಲಿಂಗ ಮೆಚ್ಚಿ ಹೌದು ನೋಡಿದೇಳ್ತಾರೆ ಅಂತ ನೋಡಿದರೆ ಮಾಡಿಕೀಪ್ನೇ ಇರಬೇಕು ನೋಡಿದ್ರೆ ಲಿಂಗ ಮೆಚ್ಚಿ ಹೌದು ಓದಿರಬೇಕು ಅಂತ ಲಿಂಗ ಅಂದ್ರೆ ಲಿಂಗಿರುವುದಿಲ್ಲ ನಾವು ಯಾರು ಒಬ್ರು ಮಾತಾಡ್ತಿರಕ ನಡೆಸಿದ್ರೆ